ಹಾಯ್ ಎಲ್ರಿಗೂ ನಮಸ್ಕಾರ, welcome back to channel. ಇವತ್ತಿನ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನನ್ನ ಮಾವನ ಮಗಳ ಎಂಗೇಜ್ಮೆಂಟ್ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾವು ಹೋಗಲವರಿಗೆ ನಿಶ್ಚಿತಾರ್ಥ ಕಾರ್ಯಕ್ರಮ ಸ್ಟಾರ್ಟ್ ಆಗಿತ್ತು ಆಲ್ರೆಡಿ. ಅಕ್ಷತೆ ಕಲಿಸೋದು, ಆರತಿ ಬೆಳಗೋದು ಎಲ್ಲ ಇರುತ್ತೆ, ನೋಡ್ತಾ ಹೋಗೋಣ ಬನ್ನಿ.
ಅಕ್ಷತ ಕಲಸಿದರು ಸುಮೂರ್ತದಿ, ಅಕ್ಷತ ಕಲಸಿದರು ಸುಮೂರ್ತದಿ, ಅಕ್ಷತ ಕಲಸಿದರು. ಅಕ್ಷತ ಕಲಸಿದರು ಆಕಾರದಿಂದಲೇ, ಪಕ್ಷಿ ವಾಹನನನ್ನು ಭಕ್ತಿಯೊಳ್ ನೆನೆಯುತ್ತ ಅಕ್ಷತ ಕಲಸಿದರು ಸುಮೂರ್ತದಿ, ಅಕ್ಷತ ಕಲಸಿದರು ಸುಮೂರ್ತದಿ, ಅಕ್ಷತ ಕಲಸಿದರು.
ಹಾಗೆ ಅಕ್ಷತೆ ಕಲಿಸಿದಾಯ್ತು. ಇವಳೇ ನನ್ನ ಮಾವನ ಮಗಳು ವಿನುತಾ ಅಂತ. ಇನ್ನು ಆರತಿ ಬೆಳಗೋದೆಲ್ಲ ಇರುತ್ತೆ ಇವಾಗ. ಹಾಗೆ ನನ್ನ ಅಜ್ಜನ ಮನೆ ಮಿನಿ ಗ್ಯಾಂಗ್ ಇವರೆಲ್ಲ. ಇಲ್ಲಿ ಸ್ವಲ್ಪ ಜನ ಇದ್ದೀವಿ, ಇನ್ನೂ ಕೂಡ ತುಂಬ ಜನ ಜಾಯ್ನ್ ಆಗೋರು ಇದ್ದಾರೆ. ಫಂಕ್ಷನ್ ಆದಾಗ ಸಖತ್ತಾಗುತ್ತೆ. ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಆಮೇಲೆ ಸೊಸೆಯಂದಿರು, ಹೀಗೆ ಎಲ್ಲರೂ ಕೂಡ ಜಾಯ್ನ್ ಆಗ್ತೀವಿ. ಇವರೆಲ್ಲ ಚಿಕ್ಕಮ್ಮಂದಿರು, ಆಮೇಲೆ ಅವ್ರ ಮಕ್ಕಳು, ಮಾಮನ ಮಕ್ಕಳು, ಹೀಗೆ ಎಲ್ಲರೂ ಇದ್ದಾರೆ.
ಮಂಗಳಾರತಿಯ ಗೈವೆ ರಾಮಚಂದ್ರನಿಗೆ, ಸೀತಾರಾಮಚಂದ್ರನಿಗೆ. ಅಂಗನೆಯರೆಲ್ಲ ಕೂಡಿ ಮಂಗಳವ ಪಾಡಿ ಜಯ. ಮಂಗಳಾರತಿಯ ಗೈವೆ ರಾಮಚಂದ್ರನಿಗೆ, ಸೀತಾರಾಮಚಂದ್ರನಿಗೆ. ರಾಮ ರಾಮವೆಂಬ ಪ್ರೇಮ ನಾಮ ಭಜಿಸುವಗೆ, ಕಾಮಿತಾರ್ಥವಿತ್ತು ಪೊರೆವ ಪ್ರೇಮ ಮೂರುತಿಗೆ ಜಯ. ಮಂಗಳಾರತಿಯ ಗೈವೆ ರಾಮಚಂದ್ರನಿಗೆ, ಸೀತಾರಾಮಚಂದ್ರನಿಗೆ. ಇನುಕುಲೇಶ ಇಂದು ವದನ ಘನ ಮಹಿಮನಿಗೆ.
ಹ್ಮ್ ಹ್ಮ್
ತಪ್ಪದೇ ಇದ್ದಂಗೆ ಮದುವೆ ಆಗ್ಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಕೊಟ್ಟು ವಧುವರರಿಗೆ ನಿಮ್ಮ ಪೂರ್ಣ ಆಶೀರ್ವಾದವನ್ನು ಕೊಟ್ಟು ಈ ಈ ದಂಪತಿಗಳು ಮುಂದೆ ನೂರಾರು ಕಾಲ ಚೆನ್ನಾಗಿ ಬಾಳಲಿಕ್ಕೆ ನಿಮ್ಮ ಆಶೀರ್ವಾದ ಬೇಕು. ನಮ್ಮ ಆತಿಥ್ಯವನ್ನು ಸ್ವೀಕರಿಸಿ ಮದುವೆಗೆ ಬಂದು ಚಂದ ಕಾಣಿಸ್ಕೊಡ್ಬೇಕು ಅಂತ ಹೇಳಿ ವಧುವಿನ ತಂದೆ ತಾಯಿಗಳು ಅಥವಾ ಹಾಗೂ ವರನ ತಂದೆ ತಾಯಿಗಳೆಲ್ಲ ಸೇರಿ ನಿಶ್ಚಯವನ್ನು ಮಾಡಿದ್ದಾರೆ ಮತ್ತೆ ವಿಜ್ಞಾಪನೆಯನ್ನು ಮಾಡಿಕೊಳ್ತಾ ಇದ್ದಾರೆ.
ಹೌದು.
ಹದಿನಾರಕ್ಕೆ ಮನುಷ್ಯರ ಮದುವೆ ಕೊಪ್ಪೇಶ್ವರದಲ್ಲಿ ಅಲ್ಲೇ ತಗೊಂಡೋಗಿ ಮದುವೆ ಬರೋವು.
ಹಾ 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 ಎಲ್ಲ ಯೂಟ್ಯೂಬ್ ಚಾನಲ್ ವೀಕ್ಷಕರು ಬಂದ್ಬಿಡಿ.
ಹೆಸರು ವಿನಾಯಕ.
<laughs>
ಶ್ಯಾಮ ಯುಗವತ್ಸರಾಯ ಪರಿವತ್ಸರಾಯ ಸಂವತ್ಸರಾಯ ಕುಮುದಾಗ್ರಹಂ ನಮಃ. ಏಷಾಹಂ ವೈಕುಸುಮತೌ ಯಜ್ಞಾನಾಂಜೋಗಜೀತಾವಹತಾಂ ಸ್ಯಾಮ ಭದ್ರಾ. ನೆನೆಸಿ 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 ಪಾರ್ವತಿಯಾಗಿ ನೋಡಿ.
ಮೊದಲಿಗೆ ಟ್ರೆಡಿಷ್ನಲ್ ಪಾರ್ಟ್ ಎಲ್ಲ ಮುಗ್ದಿದ್ದಾದ್ಮೇಲೆ ಇವಾಗ modern setup, photoshoot, cake cutting ಎಲ್ಲ ಇರುತ್ತಲ್ಲ, ಅದೆಲ್ಲ ನಡೀತಾ ಇದೆ. ಹಾಗೆ ಊಟ ಕೂಡ ಆಗಿದೆ. ಇವಾಗ ಒಂದು ರೌಂಡ್ ಕಸಿನ್ಸ್ ಗ್ಯಾಂಗಿಂದೆಲ್ಲ ಫೋಟೋಶೂಟು, ಆಮೇಲೆ ಅದು ಇದು ಅಂತ ಮಾಡ್ತಾ ಇದ್ದೀವಿ. ಹಾಗೆ ಚಿಕ್ಕ ಪುಟ್ಟ ಫೋಟೋಶೂಟು ಮತ್ತು ರೀಲ್ಸ್ ಎಲ್ಲ ಮಾಡಿದ್ದೀವಿ. ಅದನ್ನೆಲ್ಲ ನೋಡಬೇಕಂದ್ರೆ ನಮ್ಮ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ.
ಇನ್ನೊಂದ್ಸಲ ಒನ್ ಎಕ್ಸ್ ಆಗಿತ್ತು.
ಊಟ ಮಾಡ್ರು.
ಆರಾಮ? ಹಾ. ಸುಭಾಷ್ ಮಾಡಿ. ಹಾ. ವಾ, ಆರಾಮಿದ್ಯಾ? ಆರಾಮ? ಸಾವಕಾಶ ಊಟ ಮಾಡಿ. ಹಾ, ಹೌದು. ಸಾವಕಾಶ ಊಟ ಮಾಡಿ. ಹಾ.
ಆ್ಯಕ್ಚುಲಿ ಜನವರಿ ಇಪ್ಪತ್ತಾರು ದಿನ ಇತ್ತು ಎಂಗೇಜ್ಮೆಂಟು. ಇವಾಗ ನಾವೆಲ್ಲ ಊಟಕ್ಕೆ ಕೂತ್ಕೊಂಡಿದ್ದೀವಿ. ಮಾವ ಅವರು ವಿಡಿಯೋ ಮಾಡಿದ್ದಾರೆ, ನೋಡ್ಕೊಂಡು ಬರೋಣ ಹೇಗೆ ಮಾಡಿದ್ದಾರೆ ಅಂತ.
ಉರಂಗೆ ತುರಂಗೆ ಮೃಗೇಂದ್ರೆ ಖಗೇಂದ್ರೆ ಮರಾಲೆ ಮದೆ ಭೇಮೋಕ್ಷೇಧಿರೂಢಾಂ ಮಹತ್ಯಾಂ ನವಮ್ಯಾಂ ಸದಾ ಸಾಮರೂಪಾಂ ಭಜೆ ಶಾರದಾಂಬ ಮಜಸ್ರಂ ಮದಂಬ. ಹರ ನಮಃ ಪಾರ್ವತೀಪತಯೇ.
ಸಿಂಧು ನೋಡಿ ಪಳೆ ಏನು ಬಿಡದೆ ಅಂತ ಹೇಳಲ್ಲ.
ಸಮ ಊಟ ಮಾಡ್ತೀವಿ.
ನೋಡ್ರಿ ಇಲ್ಲಿ ಪಲ್ಯ ಬಿಟ್ಟಿದ್ದೆ ನೋಡು. ವಿದ್ಯಾ ನೋಡಿ, ವಿದ್ಯಾ ನೋಡಿ ಎಷ್ಟು ವೇಸ್ಟ್ ಮಾಡಿದಾಳೆ ಅಂತ. ಹಾ, ಇವಳು ಅದೇ ಇವಳು ಮತ್ತೆ ಕೈ ಮುಚ್ಕೋತಾಳೆ.
ನೋಡ್ಕೊಳ್ಳಿ.
ಗಣೇಶ್ ಗುಡ್ ಬಾಯ್.
ನಾವು ಕ್ಲೀನ್ ಮಾಡಿ
ಹಾ, ನಿಗೊಂದು ಮಿರ್ಚಿ ಕೊಡಲಾಗುವುದು. ಇವಳಂತೂ ಊಟನೇ ಮಾಡಿಲ್ಲ ಇವತ್ತು, ಇವಳಿಗೆ ಹೊಟ್ಟೆ ತುಂಬಿ ಹೋಗಿದೆ ಆಲ್ರೆಡಿ.
ನಾವು ಊಟ ಮಾಡಿದ್ದೆ. ವಾಣಕ.
ಗಾಯ್ಸ್ ಇವ್ರೇ ನೋಡಿ ಮದುಮಕ್ಕಳು.
ನನ್ ಪರಿಚಯ ಮಾಡಿಸ್ಕೊಡೆ.
ಆಚೆ ಸರ್ಕೊಂಬಿಟ್ಟ ನೋಡು.
ದೊಡ್ಡ ಬಾವ ನಾ ಇಲ್ಲಿ ಇಲ್ಲಿಯ ಹಿರೇ ಅಳಿಯ.
ಓಹೋ
ಹಿರಿಯ ಅಳಿಯ.
ಹ್ಮ್.
ಗಾಯ್ಸ್ ಇವರೇ ನೋಡಿ ಮದುಮಕ್ಕಳು ಹೇಳ್ತಾ ಇದ್ದೀರ.
ಇದು ವಾಣ ಕಳೆ.
ಹಾಯ್.
ಇವಳು ಪೂರ್ಣಿಮಾ ಅಂತ ನನ್ನ ಚಿಕ್ಕಮ್ಮ. ಫೋಟೋ ತೆಗಿಲ್ಲ ಅಂತ ಹೇಳ್ತಾ ಇದ್ಲು, ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ಇವಳು ಇವ್ರ ಮಗಳು ಸಂಧ್ಯಾ ರಾಣಿ. ಹಾ.
ಹಲೋ. ಹಾ, ಬಡ್ಸ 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 ಬಡ್ಸ, ಇನ್ನೊಂದು ಬಡ್ಸ. ಹ್ಮ್, ಸಾಕಾಶ್ ಊಟ ಮಾಡಿ ಅಲ್ಲವ.
ಈಶ್ವರಿ ರಾಧೇಯ ಚರವಂಶ ಪಾವನಕರಿ ಕಾಶೀಪುರಾಧೀಶ್ವರಿ ಭಿಕ್ಷಾಂ ದೇಹಿ ಕೃಪಾವಲಂಬನಕರಿ ಮಾತಾನ್ನಪೂರ್ಣೇಶ್ವರಿ.
ಹಾ, ಹಾಗೆ ಒಂದಷ್ಟು ಹರಟೆ ತಮಾಷೆ ಅಂತ ಮಾಡಿದ್ದಾಯ್ತು. ಇವಾಗ ಎಲ್ರಿಗೂ ಕೂಡ ಊಟನೂ ಕೂಡ ಆಯಿತು.
ಕಚ್ಚಿದ್ರೆ ಎಂತ ಮಾಡೋದು?
ಇವ ಇರ್ತಲ್ಲ.
ಎಂತ ಮಾಡೋದು?
ಟಚ್ಚಲ್ಲ ಅದು.
ಕಚ್ಚ ಕಚ್ಚಲ್ಲ
ಪಾಪ ಅಲ್ದ ಅಣ್ಣ, ಪಾಪ ಅಲ್ದನ ಕರ್ಕೊಂಡೋಗ.
ಕಚ್ಚಲ್ಲ ದೇ
ಹ್ಮ್ ಅಣ್ಣ ಅಣ್ಣ ಪಾಪ ಅಲ್ದನ.
ಇವು
ಮನೆಗೆ.
ಹ್ಮ್.
ಏ, ಬೀಚ್ ಇದ್ದಾರ ನಿಮ್ಮಲ್ಲಿ?
ಹಾ, ದೊಡ್ಡ ಬೀಚು.
ದೊಡ್ಡ ಬೀಚ ಎಂತೆಂತ ಆಯ್ತು ಅಲ್ಲಿ?
ಅಯ್ಯಯ್ಯೋ,
ಇತ್ತು ಬೀಚು, ಬಸ್ಲೆ ಎಲ್ಲದು.
ಕಾರ್ಲೆ ಬಂಗಡೆ.
ಅಲ್ಲ, ನನ್ನ ಮನೆಗೆ ಬಸ್ಲೆ ಇದೆ.
ಮೊಸಳೆ ಇದೆ.
ತಿಮಿಲ್ಲ ಇದ್ದ ತಿಮಿಲ್ಲ ತಿಮಿಲ್ಲ.
ಏ, ಬೀಚಲ್ಲಿ ಎಂತೆಂತ ಇದ್ದ?
ಬಸ್ಲೆ, ಆಮೇಲೆ ಆನೆ.
ಆ ಬೀಚಲ್ಲಿ ಆನೆ, ಬೀಚಲ್ಲಿ ಆನೆ ಇದ್ದ ಮಗ, ಆನೆ. ಕಳ್ಳ ಕಳ್ಳ. ನಾವೆಲ್ಲ ಸುಮ್ಮನೆ ಆಟ ಆಡ್ತಾ ಕೂತ್ಕೊಂಡ್ರೆ ಮಕ್ಕಳೆಲ್ಲ ಸುಮಾರು ಜನ ಸೇರಿದ್ರಲ್ಲ, ಸಣ್ಣ ಮಕ್ಕಳೆಲ್ಲ, ಅವರೆಲ್ಲ ಆಟ ಆಡ್ತಾಯಿದ್ರು. ಅವ್ರನ್ನ ಆಟ ಆಡ್ಸೋದು ನಮ್ಗೊಂಥರ ಮಜಾ ಆಗಿತ್ತು. ಇನ್ನು ಐಸ್ ಕ್ಯಾಂಡಿ ಕೂಡ ಬಂದಿತ್ತು. ಮನೆ ಬಾಗಿಲಿಗೆ ಐಸ್ ಕ್ಯಾಂಡಿ ತೊಗೊಬರ್ತಿದ್ರಲ್ಲ ಮೊದಲು, ಇವಾಗಲೂ ಕೂಡ ಬರ್ತಾರೆ ಕೆಲವೊಂದು ಕಡೆ. ಆವತ್ತಿನ ದಿನ ಬಂದಿದ್ರು ನೋಡಿ.
ಅದ್ರೊಳಗೆ ಎಷ್ಟು ಇರ್ಗ ಹೇಳಿ.
ಐಸ್ ಕ್ಯಾಂಡಿ ಬೇಕಾ? ಐಸ್ ಕ್ಯಾಂಡಿ
ಎಂತ ತಗಬಾ ತಗಬಾ.
ಬೇಕಾ? ಐಸ್ ಕ್ಯಾಂಡಿ ಯಾರಿಗೆ ಬೇಕು? ಐಸ್ ಕ್ಯಾಂಡಿ ಯಾರಿಗೆ ಬೇಕು?
ನಂಗೆ
ಹೌದಾ, ಬೇಕಾ?
ಹಾ, ನಂಗೊಂದು ಬೇಕು.
ಹಾಂ, ಅವ್ರಿಗೆ ಕೈಯಲ್ಲೇ ಕೊಡ್ರಿ, ಅವ್ರಿಬ್ರಿಗೆ. ತಗೊಳ್ಳೆ ಮಗ, ತಗೊಳ್ಳೆ ಮಗ, ತಗೊಳ್ಳೆ.
ನಂಗೊಂದು
ಹ್ಞೂ,
ನಂಗೂ ತಡಿ ಐಸ್ ಕ್ಯಾಂಡಿ.
ಅಲ್ಲಿದ್ದು ಆಚೆಗೆ ತಡೆ, ಬಾಲ್ ತಕೊಂಡಿಲ್ಲ. ಹಾಂ ಹಾಂ, ಇವಳಿಗೊಂದು ಕೊಡಿ.
ಐಸ್ ಕ್ಯಾಂಡಿ
ಹಾಂ, ತಗೋ ಚಮಚ ತಗೋ.
ನಂಗೊಂದು ಚಮಚ ತಡಿ.
ನಂಗೊಂದು ಚಮಚ ಕೊಡಿ, ನಂಗೊಂದು ಚಮಚ ಕೊಡಿ. ಚಮಚ ಕಡಿಮೆ ಆಯ್ತಾ? ಇದಾಗಿತ್ತು ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾರೆ ಫಾಲೋ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. Thank you, thank you for watching. Bye bye.